ರೂಪಾಯಿ, 850 ರೂಪಾಯಿ, 850, 900 ರೂಪಾಯಿ, 900 ರೂಪಾಯಿ, 925 ರೂಪಾಯಿ. 400 ಪುಡಿ ನಾ ಇನ್ನ பண்ண. 920 ರೂಪಾಯಿ, 950 ರೂಪಾಯಿ, 950, 1000 ರೂಪಾಯಿ, 1000 ರೂಪಾಯಿ, 1000. 70 70 ಮಲಗ್ರ. 920, 70 70 70 70 ರೂಪಾಯಿ, 925, 925.
அவ்வளோதான் எனக்கு. இதெல்லாம் வச்சு ஓட்ட.
ರೂಪಾಯಿ, 850, 900 ರೂಪಾಯಿ, 900, 900, 900, 900, 900 ರೂಪಾಯಿ, 900 ರೂಪಾಯಿ, 900, 900, 900, 900, 900 ರೂಪಾಯಿ, 920, 70 70 70 70 ರೂಪಾಯಿ, 50 ರೂಪಾಯಿ ಕೊಡಿ, 950 ರೂಪಾಯಿ. ಏನಪ್ಪ?
900 ரூபா போடு. எல்லாம் 900 ரூபா தான் போகுது.
ರೂಪಾಯಿ, 950 ಕೊಡಿ, 950 ರೂಪಾಯಿ.
900 ரூபாய்க்கு மேலே போகல. இப்போ அங்கே பார்த்துட்டு தானே வரேன். அப்புறம்
ಅಣ್ಣ, ಅಣ್ಣ, ಪೇಜ್ ಕಮ್ಮಿ ಪಣ್ಣ, ಪೇಜ್ ಕಮ್ಮಿ ಪಣ್ಣ.
போடு, 900 ரூபா போடு.
950, 950, 950.
போடுண்ணா.
700 ರೂಪಾಯಿ, 700, 800, 800, 800, 800, 720, 70 70 70 70, 750, ಐವತ್ತು, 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 ಐವತ್ತು ರೂಪಾಯಿ, 770, 70, 70, 70. ಅಣ್ಣಾಚೆ 800, 800, 800, 800, 800, 800, 800, 800, 800, 800 ರೂಪಾಯಿ, 800 ರೂಪಾಯಿ, 800, 800 ರೂಪಾಯಿ, 800, 800, 800, 800, 800, 800, 800 ರೂಪಾಯಿ, 10 ರೂಪಾಯಿ, 20, 70, 70, 70, 70, 70, 70, 70, 70. ಐಟಮ್ ಕಲರ್ ಶೈನಿಂಗ್ ಒಂದೇ. 820 ರೂಪಾಯಿ, 820, 70, 70, 820 ರೂಪಾಯಿ, 825. ಕಲರ್ ಎಟ್ಲೊಂದು ಚೂಡಿ ಚಮಕ. 820 ರೂಪಾಯಿ, 820 ಮುಂದರ
அதில் டிக் பண்ணிக்கிறேன் பாரு. அது அந்த ரெண்டு ஐட்டமும் மூணு ஐட்டமும் தான் மார்க் பண்ணுங்க.
20 ರೂಪಾಯಿ, 820, ಪದೇ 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 ರೂಪಾಯಿ, 825. ಮುಂದೂರನ 800, 800 ರಾಪ, 820 ಮುಂದೂರನ 825 ರೂಪಾಯಿ, 820 ರೂಪಾಯಿ, 825 ರೂಪಾಯಿ ಪಟ್ನ, 825. ಐಟಮ್ ಫೈನ್ ఉంది. 825, 825, 25. 800, 800, 800, 800, 800, 800, 800, 800 ರೂಪಾಯಿ, 5 10 ರೂಪಾಯಿ, 800, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 820, ಪದೇ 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 ರೂಪಾಯಿ, 820 ರೂಪಾಯಿ, 820, ಪದೇ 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 ರೂಪಾಯಿ, 825, 825, 825, 825, 825. ಏಳು ಮುಟ್ಟದ.
77 பையனா.
750 ರೂಪಾಯಿ, 750, ಐವತ್ತು, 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 770, 800 ರೂಪಾಯಿ, 800, 800, 800, 800, 800, 800, 800, 800, 800 ರೂಪಾಯಿ, 800, 810, 20 ರೂಪಾಯಿ, 820, ಪದೇ ಪದೇ ಅದು ಇದು ಒಂದು ರೂಪಾಯಿ, 820, ಪದೇ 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 ರೂಪಾಯಿ, 825, ಸೈಜು 20 ರೂಪಾಯಿ ಪುಡಿಮ ಪುಡಿಮ, 820 ರೂಪಾಯಿ, ಅದೇ ಕೂಡ ಕೊಡು.
புடி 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 மேம். ரெண்டு ஒன்று தான் புடி.
820 ರೂಪಾಯಿ, 820 ರೂಪಾಯಿ, 825, 825, 25.
800 ಏದಲ್ಲ ಬರೋ 800 ರೂಪಾಯಿ, 800, 800, 900 ರೂಪಾಯಿ, 900, 900, 900, 900 ರೂಪಾಯಿ, 900, 900, 900, 900, 300. 620 ರೂಪಾಯಿ, 650 ರೂಪಾಯಿ, 650, ಐವತ್ತು, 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 670 ರೂಪಾಯಿ, 670, 700 ರೂಪಾಯಿ, 700, 700 ರೂಪಾಯಿ, 700, 800, 800, 800, 800, 800, 800, 800, 800 ರೂಪಾಯಿ, 700, 700 ರೂಪಾಯಿ, 700, 700, 700 ರೂಪಾಯಿ, 10 ರೂಪಾಯಿ. ಹಾಂ, ಓ ಎಗರ್ರ 700 ರೂಪಾಯಿ, 700 ಎಗರ್ನೇ ಅವ್ರು ಎಗರ್ನ ಎಗರ್ನ ಫಸ್ಟ್. 700 ರೂಪಾಯಿ, 700, 700 ರೂಪಾಯಿ, ಏಳು ಐಟಮ್ ಚೆನ್ನಾಗಿ ಹೇಳಪ್ಪ.
680 ಇವ್ರದ್ದೇ, 700 ರೂಪಾಯಿ ಅವ್ರದ್ದು.
700 ರೂಪಾಯಿ, 700, 10 ರೂಪಾಯಿ, 710 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 710 ರೂಪಾಯಿ, 720 ರೂಪಾಯಿ, 725, 725. ಅಣ್ಣ ಸೂಪರ್ ಒಂದು ಯಾರ ಡಬ್ಲಾರು ಐಟಮ್ 725, 760, 60, 60, 60, 60, 60, 60 ರೂಪಾಯಿ, 770, 70, 70, 70, 70, 70, 70, 70, 70 ರೂಪಾಯಿ, 770, 770, 80, 80, 80, 80, 80, 80, 80, 80, 80, 80 ರೂಪಾಯಿ, 90, 800 ರೂಪಾಯಿ, ಬರೀ 800 ರೂಪಾಯಿ, 800, 800 ರೂಪಾಯಿ, ಬರೀ 800 ರೂಪಾಯಿ, 800, 800.
అన్న బాగుంది నా.
ಬಿಸ್ಮಿಲ್ಲಾಗ್ರ ಕೊಡೋ, ಬಿಸ್ಮಿಲ್ಲಾಗ್ರ ಕೊಡೋ. ನಿಮ್ದ ಮಲಗ್ರ ಇದು 800 ಇಲ್ಲಣ್ಣ, 800 ರೂಪಾಯಿ ಇಲ್ಲಂಗ, 800 ರೂಪಾಯಿ, 800, 800, 800 ರೂಪಾಯಿ, 800. ಬಿಸ್ಮಿಲ್ಲಾ ಏನೋ 800, 800, 800, 300, 1600 ರೂಪಾಯಿ, 720 ರೂಪಾಯಿ, 750 ರೂಪಾಯಿ, 750, ಐವತ್ತು, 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 ಐವತ್ತು ರೂಪಾಯಿ, 760, 60, 60, 60, 60, 60, 60 ರೂಪಾಯಿ, 760, ವೆಂಗಾಯಂ ಪಾರು, 760 ರೂಪಾಯಿ, 760, 770 ರೂಪಾಯಿ. ಚಿಲ್ಲರೆ ಇದು ಸೂಪರ್ ಅದ. 770 ರೂಪಾಯಿ, 770, 70, 70, 70, 70, 70 ರೂಪಾಯಿ, 800 ರೂಪಾಯಿ, 800, 800, 800, 375, 675, 75.